ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಕಂದಾಯ ಇಲಾಖೆಯಲ್ಲಿ ಗ್ರಾಮ ಆಡಳಿತ ಅಧಿಕಾರಿ ಅಥವಾ ಗ್ರಾಮ ಲೆಕ್ಕಾಧಿಕಾರಿ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಇದನ್ನು ಮೊದಲು ಗ್ರಾಮ ಲೆಕ್ಕಾಧಿಕಾರಿ ಅಂತ ಕರೀತಾ ಇದ್ದರು, ವಿಲೇಜ್ ಅಕೌಂಟೆಂಟ್ ಅಂತ. ಆದರೆ ಇತ್ತೀಚೆಗೆ ಅದನ್ನು ಗ್ರಾಮ ಆಡಳಿತ ಅಧಿಕಾರಿ ಅಂತ ಮಾಡ್ಯಾರ. ಅದರ ಮೊದಲು ಪಿ ಯು ಸಿ ಮೇಲೆ ಯಾರು ಹೆಚ್ಚು ಮಾರ್ಕ್ಸನ್ನು ತೊಗೊಂಡಿರ್ತಾರೋ ಅದ್ರ ಮೇಲೆ ಇವ್ರನ್ನ ಡೈರೆಕ್ಟಾಗಿ ಆಯ್ಕೆ ಮಾಡ್ತಿದ್ರು. ಆದರೆ ಇನ್ಮೇಲಿಂದ ಸ್ಪರ್ಧಾತ್ಮಕ ಪರೀಕ್ಷೆ ಮುಖಾಂತರ ಅವರನ್ನು ಆಯ್ಕೆ ಮಾಡ್ತಾರೆ. ಈ ಅಧಿಸೂಚನೆ ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾವಾಗ ಅಪ್ಲಿಕೇಶನ್ ಹಾಕ್ಬೋದು, ಇದಕ್ಕೆ ಎಲಿಜಿಬಿಲಿಟಿ ಏನನ್ನೋದು ನೋಡೋದನ್ನು. ಕರ್ನಾಟಕ ಸರ್ಕಾರದ ಕಂದಾಯ ಇಲಾಖೆಯಲ್ಲಿ ಖಾಲಿ ಇರುವ ಉಳಿಕೆ ಮೂಲ ವೃಂದ ಹಾಗೂ ಕಲ್ಯಾಣ ಕರ್ನಾಟಕ ವೃಂದದಲ್ಲಿರುವ ಒಟ್ಟು ಒಂದು ಸಾವಿರ ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗಳಿಗೆ ನೇರ ನೇಮಕಾತಿ ಸಂಬಂಧ ಕರ್ನಾಟಕ ಪ್ರದೀಕ್ಷ ಪರೀಕ್ಷಾ ಪ್ರಾಧಿಕಾರದಿಂದ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಆಹ್ವಾನಿಸಿದೆ. ಯಾರು ಅರ್ಜಿ ಆಹ್ವಾನಿಸಿದ್ದಾರೆ ಅಂತಂದ್ರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದವರು. ಇವರು ಈ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. ಅರ್ಹ ಅಭ್ಯರ್ಥಿಗಳು ಸದರಿ ಹುದ್ದೆಗಳ ನೇಮಕಾತಿಗೆ ಅರ್ಹತೆ ಪಡೆಯಲು ಕರ್ನಾಟಕ ಪರೀಕ್ಷಾ ಪರೀಕ್ಷಾ ಪ್ರಾಧಿಕಾರವು ನಡೆಸುವ ಸ್ಪರ್ಧಾತ್ಮಕ ಪರೀಕ್ಷೆಗೆ ಹಾಜರಾಗಬೇಕು. ಒಟ್ಟಾರೆ ಎಷ್ಟು ಪೋಸ್ಟ್ ಅದಾವಪ್ಪ ಅಂತಂದ್ರೆ ಒಂದು ಸಾವಿರ ಪೋಸ್ಟ್ಗಳದಾವು. ಗ್ರಾಮ ಆಡಳಿತಾಧಿಕಾರಿಯ ಒಂದು ಸಾವಿರ ಪೋಸ್ಟ್ಗಳು. ಇದಕ್ಕೆ ಶೈಕ್ಷಣಿಕ ವಿದ್ಯಾರ್ಹತೆಯನ್ನು ನೋಡಿದರೆ ಪಿ ಯು ಸಿ ಆದವ್ರು ಯಾರು ಯಾವುದೇ ಆಗಿರ್ಬೋದು, ಪಿ ಯು ಸಿ ಅವರು ಇದಕ್ಕೆ ಅಪ್ಲಿಕೇಶನನ್ನು ಹಾಕ್ಬೋದು. ಸಿ ಬಿ ಎಸ್ ಸಿ ಆಗಿರ್ಬೋದು, I C S C ಆಗಿರ್ಬೋದು, ಟ್ವೆಲ್ತ್ ಕ್ಲಾಸ್ ಈಕ್ವಲೆಂಟ್ ಯಾವುದಾದ್ರೂ I T I diploma ಆಗಿದವರು ಕೂಡ ಇದಕ್ಕೆ ಅಪ್ಲಿಕೇಶನ್ನ ಹಾಕ್ಬೋದು. ಇದಕ್ಕೆ ವಯೋಮಿತಿ ಎಷ್ಟಾಗಿರ್ಬೇಕು ಅಂತಂದರೆ ಕನಿಷ್ಠ ಹದಿನೆಂಟು ವರ್ಷ ತುಂಬಿರ್ಬೇಕು ಅವರಿಗೆ, ಅವರು ಮಾತ್ರ ಅಪ್ಲಿಕೇಶನ್ ಹಾಕ್ಬೋದು. ಕನಿಷ್ಠ ಹದಿನೆಂಟು ವರ್ಷ ಆಗಿರಬೇಕು. ಅದರ ಗರಿಷ್ ಗರಿಷ್ಠ ವಯೋಮಿತಿ ಏನಪ್ಪ ಅಂತಂದ್ರೆ ಜನರಲ್ ಕ್ಯಾಟಗರಿ ಅಥವಾ ಸಾಮಾನ್ಯ ಅರ್ ಅಭ್ಯರ್ಥಿಗಳು ಮೂವತ್ತೈದು ವರ್ಷಗಳನ್ನು ಮೀರಿರಬಾರ್ದು. ಅಂದರೆ ಗರಿಷ್ಠ ಮೂವತ್ತೈದು ಆಗಿರಬೇಕು. ಮೂವತ್ತೈದರ ಮೇಲೆ ಆಗಿದ್ದರೆ ಅವರು ಅಪ್ಲಿಕೇಶನ್ ಹಾಕಕ್ಕೆ ಬರೋದಿಲ್ಲ. ಪ್ರವರ್ಗ ಪ್ರವರ್ಗ two A, two B, three A, three B ಅಭ್ಯರ್ಥಿಗಳು ಮೂವತ್ತೆಂಟು ವರ್ಷಗಳನ್ನು ಅದಕ್ಕಿಂತ ಹೆಚ್ಚು ವಯಸ್ಸಾಗಿ ಅವರಿಗೆ ಆಗಿರಬಾರ್ದು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಪ್ರವರ್ಗ ಒಂದು ಅಭ್ಯರ್ಥಿಗಳು ಕೂಡ ನಲವತ್ತು ವರ್ಷಗಳನ್ನು ದಾಟಿರಬಾರ್ದು. ಎಸ್ ಸಿ, ಎಸ್ ಟಿ ಹಾಗೂ ಕ್ಯಾಟಗರಿ ಒನ್ದವರು ನಲವತ್ತು ವರ್ಷ ದಾಟಿರಬಾರ್ದು. Two A, two B, three A, three B ಅಭ್ಯರ್ಥಿಗಳು ಮೂವತ್ತೆಂಟು ದಾಟಿರಬಾರ್ದು. ಸಾಮಾನ್ಯ ಅರ್ಹತೆ ಅಂದರೆ ಜನರಲ್ದವರು, ಜನರಲ್ ಕ್ಯಾಟಗರಿಯವರು ಮೂವತ್ತೈದು ವರ್ಷಕ್ಕಿಂತ ಹೆಚ್ಚು ವಯಸ್ಸನ್ನು ಹೊಂದಿರಬಾರ್ದು. ಆದರೆ ಕನಿಷ್ಠ ವಯಸ್ಸು ಎಷ್ಟಪ್ಪ ಅಂತಂದ್ರೆ ಹದಿನೆಂಟು ವರ್ಷ ಆಗಿರೋರು ಯಾರಾದರೂ ಅಪ್ಲಿಕೇಶನ್ನ ಹಾಕ್ಬೋದು. ಅರ್ಜಿ ಸಲ್ಲಿಸುವ ವಿಧಾನವನ್ನು ನೋಡಿದರೆ ಇದನ್ನು ಆನ್ಲೈನ್ನಲ್ಲಿ ನಾವು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಅದು ಯಾವುದಂದರೆ K E A dot K R dot nic in ಈ ವೆಬ್ಸೈಟ್ನಲ್ಲಿ ನಾವು ಅಪ್ಲಿಕೇಶನನ್ನು ಫಿಲ್ ಮಾಡಬೇಕು.
ಅಭ್ಯರ್ಥಿಗಳು ಕೇವಲ ಒಂದು ಜಿಲ್ಲೆಗೆ ಮಾತ್ರ ಅರ್ಜಿ ಸಲ್ಲಿಸಬೇಕು. ಅಂದರೆ ಒಂದು ಎರಡು ಜಿಲ್ಲೆ ಮೂರು ಜಿಲ್ಲೆಗೆ ಅಪ್ಲಿಕೇಶನ್ನ ಹಾಕುವಂತಿಲ್ಲ. ಒಂದು ವೇಳೆ ಹಾಕಿದರೆ ಯಾವುದಕ್ಕೆ ನಾವು ಯಾವ ಜಿಲ್ಲೆಗೆ ನಾವು ಎಕ್ಸಾಮನ್ನು ಅಟೆಂಡ್ ಮಾಡಿರ್ತೀವಿ ಅದನ್ನೇ ಅವರು ಪರಿಗಣನೆಗೆ ತೆಗೆದುಕೊಳ್ತಾರೆ. ಮತ್ತು ಅರ್ಜಿಯಲ್ಲಿ ಯಾವುದೇ ರೀತಿಯ ತಪ್ಪನ್ನು ಮಾಡುವಂತಿಲ್ಲ. ಒಂದು ಸಲ ತಪ್ಪು ಮಾಡಿ ಅರ್ಜಿ ಹಾಕಿದ್ವಿ ಅಂದ್ರೆ ಅದನ್ನು ತಿದ್ದಕ್ಕೆ ಅವಕಾಶ ಇರುವುದಿಲ್ಲ, ತಿದ್ದುವುದು ಅಥವಾ ಬದಲಾವಣೆ ಮಾಡೋಕ್ಕೆ ಅವಕಾಶ ಇರುವುದಿಲ್ಲ. ಅದಕ್ಕೆ ಸರಿಯಾಗಿ ಓದಿ ಅಪ್ಲಿಕೇಶನನ್ನು ಹಾಕಬೇಕು. ಇನ್ನು ಅರ್ಜಿ ಸಲ್ಲಿಕೆ ದಿನಾಂಕ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತಂದ್ರೆ ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬೆಳಗ್ಗೆ ಹನ್ನೊಂದರಿಂದ ಅಪ್ಲಿಕೇಶನನ್ನು ತಗೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ವೆಬ್ಸೈಟ್ ಸ್ಟಾರ್ಟ್ ಆಗೋದು ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಯಾವುದಪ್ಪ ಅಂತಂದ್ರೆ ಮೂರು ನಾಲ್ಕು, ಅಂದರೆ ಒಂದು ತಿಂಗಳ ಟೈಮ್ ಇದು. ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರಾತ್ರಿ ಹನ್ನೊಂದು ಐವತ್ತೊಂಬತ್ತು ನಿಮಿಷಕ್ಕೆ ಇದು ಕ್ಲೋಸ್ ಆಗುತ್ತೆ. ಅಲ್ಲಿವರೆಗೂ ನಾವು ಅಪ್ಲಿಕೇಶನ್ನ ಹಾಕ್ಬೋದು. ಇದು ಚಾನಲ್ ಅಥವಾ ಶುಲ್ಕ ಪಾವತಿಯನ್ನು ಅಂದರೆ ಪೇಮೆಂಟ್ ಯಾವಾಗ ಲಾಸ್ಟ್ ಡೇಟ್ ಅಂದರೆ ಒಂದು ಮೂರು ದಿವಸ ಎಕ್ಸ್ಟ್ರಾ ಕೊಡ್ತಾರೆ ಪೇಮೆಂಟಿಗೆ. ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾವು ಪೇಮೆಂಟನ್ನು ಮಾಡೋಕ್ಕೆ ಕೊನೆಯ ದಿನಾಂಕ. ನಾಲ್ಕನೇ ತಾರೀಕು ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ. ಮುನ್ ಅದರ ನೆಕ್ಸ್ಟ್ ಅಂದರೆ ಏಪ್ರಿಲ್ ಮೂರನೇ ತಾರೀಕು ಇದು ಕ್ಲೋಸ್ ಆಗುತ್ತೆ. ಎಕ್ಸಾಮ್ ಫೀ ತುಂಬೋದು ಆರನೇ ಆರನೇ ತಾರೀಕು ನಾ ಏಪ್ರಿಲ್ದಾಗ ಕ್ಲೋಸ್ ಆಗುತ್ತೆ. ಇನ್ನು ಇದ್ರದ್ದು ಎಕ್ಸಾಮ್ ಫೀ ಎಷ್ಟಪ್ಪ ಅಂತ ನೋಡಿದ್ರೆ ಆನ್ಲೈನಲ್ಲಿ ಶುಲ್ಕ ಪಾವತಿಸಬೇಕಾಗಿರುತ್ತದೆ. ಅಂದರೆ ಇದನ್ನು ಆನ್ಲೈನ್ ಪೇಮೆಂಟ್ ಮಾಡಬೇಕು. ಇದಕ್ಕೆ ಸಾಮಾನ್ಯ ಅರ್ಹತೆ ಅಂದರೆ ಜನರಲ್ ಕ್ಯಾಟಗರಿಯವರು ಹಾಗೂ ಇತರೆ ಪ್ರವರ್ಗಗಳು two A two B three A three ಬಿದವರು ಮತ್ತು ಜಿ ಎಮ್ ಕ್ಯಾಟಗರಿಯವರು ಏಳ್ನೂರ ಐವತ್ತು ರೂಪಾಯಿನ ಚಾನಲನ್ನು ತುಂಬಬೇಕು ಅಥವಾ ಎಕ್ಸಾಮ್ ಫೀ ತುಂಬಬೇಕು. ಎಸ್ ಸಿ ಎಸ್ ಟಿ ಹಾಗೂ ಕ್ಯಾಟಗರಿ ಒನ್ದವರು, ಮಾಜಿ ಸೈನಿಕರು ಹಾಗೂ ವಿಕಲಚೇತನ ಅಭ್ಯರ್ಥಿಗಳು ಐದುನೂರು ರೂಪಾಯಿನ ತುಂಬಬೇಕು. ವಿಕಲಚೇತನ ಅಂದರೆ ನಲವತ್ತಕ್ಕಿಂತ ನಲವತ್ತು ಪರ್ಸೆಂಟ್ಗಿಂತ ಕಡಿಮೆ ಅಂಗ ಅಂಗವಿಕಲತೆಯನ್ನು ಯಾರು ಹೊಂದಿರ್ತಾರಲ್ಲ ಅವರು ಹಾಗೂ ಸೈನಿಕ ಮಾಜಿ ಸೈನಿಕರು ಪ್ರವರ್ಗ ಒಂದು ಎಸ್ ಸಿ ಎಸ್ ಟಿ ಅವರವರು ಐದುನೂರು ರೂಪಾಯಿನ ತುಂಬಬೇಕು. ಈ ಪಾವತಿಯನ್ನು ಯಾವುದೇ ಕಾರಣಕ್ಕೂ ಹಿಂತಿರುಗಿಸಲಾಗುವುದಿಲ್ಲ. ಇದನ್ನು ವಾಪಸ್ ಕೇಳಿದರೂ ಕೊಡೋಂಗಿಲ್ಲ, ಒಂದೇ ಸಲ ತುಂಬಬೇಕು ಇದನ್ನು. ವಿಕಲಚೇತನ ಅಭ್ಯರ್ಥಿಗಳಿಗೆ ಶುಲ್ಕ ವಿನಾಯಿತಿ ಇದೆ. ಅಂದರೆ ನಲವತ್ತು ಶೇಕಡ ನಲವತ್ತಕ್ಕಿಂತ ಹೆಚ್ಚು ಅಂಗವಿಕಲತೆಯನ್ನು ಹೊಂದಿರುವವರು ಅದಕ್ಕೆ ಸಂಬಂಧಿಸಿದ ಜಿಲ್ಲಾ ವೈದ್ಯಾಧಿಕಾರಿಗಳಿಂದ ಪ್ರಮಾಣ ಪತ್ರವನ್ನು ಪಡೆದಿರ್ತಾರೆ, ಅವರಿಗೆ ಶುಲ್ಕ ಇರುವುದಿಲ್ಲ, ಅಂದರೆ ಎಕ್ಸಾಮ್ ಫೀ ಇರೋಂಗಿಲ್ಲ. ಇನ್ನು ಆಯ್ಕೆ ವಿಧಾನ ಸ್ಪರ್ಧಾತ್ಮಕ ಪರೀಕ್ಷಾ ವಿಧಾನ. ಸ್ಪರ್ಧಾತ್ಮಕ ಪರೀಕ್ಷೆ ವಿಧಾನ ಹೆಂಗೈತಪ್ಪ ಅಂತಂದ್ರೆ ಮೇಲ್ಕಂಡ ಹುದ್ದೆಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಆಫ್ಲೈನ್ ಒ ಎಮ್ ಆರ್ ಮಾದರಿ ಮೂಲಕ ಆಯ್ಕೆ ಮಾಡ್ತಾರೆ. ಅಂದರೆ ಆಬ್ಜೆಕ್ಟ್ ಟೈಪ್ ಮಲ್ಟಿಪಲ್ ಕ್ವಶನ್ಸ್ ಇರುವಂಥ ಒ ಎಮ್ ಆರ್ ಸೀಟ್ ಮೇಲೆ ನಾವು ಎಕ್ಸಾಮ್ ಬರೀಬೇಕು. ಈ ಎಕ್ಸಾಮ್ ಹೆಂಗಿರುತ್ತೆ ಅಂತಂದರೆ ಮೊದಲನೇ ಎಕ್ಸಾಮ ಕನ್ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ. ಇದು ಒಂದುನೂರ ಐವತ್ತು ಅಂಕಗಳಿಗೆ ಇರ್ತೈತಿ. ಇದರಲ್ಲಿ ನಾವು ಕನಿಷ್ಠ ಐವತ್ತು ಅಂಕಗಳನ್ನು ತಗೊಂಡು ನಾವು ಎಲಿಜಿಬಲ್ ಆಗಬೇಕು. ಮತ್ತು ಇದನ್ನು ಕನ್ನಡ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ಪಡೆದ ಅಂಕಗಳನ್ನು ಹುದ್ದೆಗೆ ಆಯ್ಕೆಗೆ ಪರಿಗಣಿಸುವುದಿಲ್ಲ. ಅಂದರೆ ಮೆರಿಟ್ ಲಿಸ್ಟಲ್ಲಿ ನಾಳೆ ಇದನ್ನು ಅವರು ಕೌಂಟ್ ಮಾಡೋಂಗಿಲ್ಲ. ಇದು ಜಸ್ಟ್ ಎಲ್ ಎಲಿಜಿಬಲ್ ಅಷ್ಟೇ.
ಇನ್ನು ಒಂದು ಎರಡು ಪೇಪರ್ ಇರ್ತಾವೆ. ಒಂದನೇ ಪೇಪರಲ್ಲಿ ನೂರು ಅಂಕ ಇರ್ತಾವೆ, ಎರಡು ಗಂಟೆ ಟೈಮ್ ಇರ್ತದೆ. ನೂರು ಅಂಕಗಳು ಆಬ್ಜೆಕ್ಟ್ ಟೈಪ್ ಇರ್ತಾವೆ, ಅಂದರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರ್ತಾವೆ. ಅವು ಎರಡು ಪತ್ರಿಕೆಗಳು. ಮೊದಲನೇ ಪತ್ರಿಕೆ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಸಾಮಾನ್ಯ ಜ್ಞಾನದ ವಿಷಯದ ಬಗ್ಗೆ ಇರ್ತೈತಿ. ಎರಡನೇದು ದೈನಂದಿಕ ದೈನಂದಿನ ಗ್ರಹಿಕೆಯ ವಿಷಯಗಳು. ಮೂರನೇದು ಭಾರತ ಸಂವಿಧಾನದ ಸ್ಥೂಲ ನೋಟದ ವಿಷಯಗಳು. ನಾಲ್ಕನೇದು ವಿಶೇಷವಾಗಿ ಕರ್ನಾಟಕಕ್ಕೆ ಕರ್ನಾಟಕಕ್ಕೆ ಸಂಬಂಧಿಸಿದ ಭಾರತ ಇತಿಹಾಸವನ್ನು ನಾವು ನೋಡಬೇಕಾಗುತ್ತೆ. ಐದನೇದಾಗಿ ಕರ್ನಾಟಕಕ್ಕೆ ಸಂಬಂಧಿಸಿದ ಭಾರತದ ಭೂಗೋಳ ವಿಷಯಗಳು. ಆರನೇದು ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತ ಕುರಿತು ವಿಷಯಗಳು. ಏಳು ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ ಸಂಸ್ಥೆಗಳು ಮತ್ತು ಗ್ರಾಮೀಣ ಸಹಕಾರ ಸಂಸ್ಥೆಗಳಿಗೆ ಸಂಬಂಧಿಸಿದ ಉಪಕ್ರಮಗಳನ್ನು ಒಳಗೊಂಡಂತೆ ಕರ್ನಾಟಕ ಆರ್ಥಿಕತೆ ಅಭಿವೃದ್ಧಿ ಕುರಿತು ವಿಷಯಗಳು ಹಾಗೂ ಕರ್ನಾಟಕದ ಪರಿಸರ ಸಂಬಂಧಿತ ಸಮಸ್ಯೆಗಳು ಮತ್ತು ಅಭಿವೃದ್ಧಿ ಕುರಿತು ಈ ಪತ್ರಿಕೆಯಲ್ಲೇ ಕೇಳಲಾಗುತ್ತೆ. ಯಾವ ಪತ್ರಿಕೆ ಅಂದರೆ ಪೇಪರ್ ಒನ್ನಲ್ಲಿ. ಪೇಪರ್ ಟೂ ಅಲ್ಲಿ ಏನು ಕೇಳ್ತಾರಪ್ಪ ಅಂತಂದ್ರೆ ಸಾಮಾನ್ಯ ಕನ್ನಡ ಅಥವಾ ಜನರಲ್ ಕನ್ನಡ, ಜನರಲ್ ಇಂಗ್ಲೀಷ್ ಹಾಗೂ ಕಂಪ್ಯೂಟರ್ ಜ್ಞಾನ. ಇಲ್ಲಿ ಮೆಂಟಲ್ ಎಬಿಲಿಟಿಯನ್ನು ಕೊಟ್ಟಿಲ್ಲ, ಅದ್ರ ಕೇಳ್ತಾರ ಇಲ್ಲ ಗೊತ್ತಿಲ್ಲ, ಏನು ಮಾಡ್ತಾರೋ ಗೊತ್ತಿಲ್ಲ, ಅದ್ರ ಕೇಳ್ಬೋದು ಅವರು. ಯಾವುದಕ್ಕೂ ನಾವು ತಯಾರೊಳಗಿರೋದು ಚಲೋ. ನೂರು ಅಂಕಗಳು, ಎರಡು ಪತ್ರಿಕೆಗಳು ನೂರು ನೂರು ಅಂಕಗಳು, ಎರಡು ಎರಡು ಗಂಟೆ ಟೈಮು. ಇನ್ನು ಋಣಾತ್ಮಕ ಮೌಲ್ಯಮಾಪನ ಅಂದರೆ ನೆಗೆಟಿವ್ ಮಾರ್ಕ್ಸನ್ನು ನಾವು ಇಲ್ಲಿ ನೋಡ್ಬೋದಾ. ಸ್ಪರ್ಧಾತ್ಮಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆಗಳಲ್ಲಿ ಪ್ರತಿಯೊಂದು ಪ್ರಶ್ನೆಗೂ ನಾಲ್ಕು ಪರ್ಯಾಯ ಉತ್ತರಗಳನ್ನು ಇದ್ದು ಅಭ್ಯರ್ಥಿಯು ಯಾವುದಾದ್ರೂ ಒಂದು ಸರಿ ಉತ್ತರವನ್ನು ಮಾತ್ರ ಆಯ್ಕೆ ಮಾಡತಕ್ಕದ್ದು. ಪ್ರತಿ ತಪ್ಪು ಉತ್ತರಕ್ಕೆ ನಾಲ್ಕನೇ ಒಂದು ಅಂಶದಷ್ಟು ಅಂಕಗಳನ್ನು ಕಳೆಯಲಾಗುವುದು. ಅಂದರೆ ನಾಲ್ಕರಲ್ಲಿ ಒಂದು ಸರಿಯಾದ ಉತ್ತರವನ್ನು ನಾವು ಆಯ್ಕೆ ಮಾಡಬೇಕು. ಪ್ರತಿ ನಾಲ್ಕು ನಾಲ್ಕು ತಪ್ಪಾದರೆ ಒಂದು ಒಂದು ಸರಿ ಇದ್ದದ್ದು ಆನ್ಸರ್ ಕೂಡ ತಪ್ಪಾಗುತ್ತದೆ. ಅಂದರೆ ಜೀರೋ ಪಾಯಿಂಟ್ ಟು ಫೈವ್ ಮಾರ್ಕ್ಸನ್ನು ಇಲ್ಲಿ ಕಟ್ ಮಾಡಲಾಗುತ್ತದೆ ಪ್ರತಿ ತಪ್ಪು ಉತ್ತರಕ್ಕೆ. ಅಂದರೆ ಇದಕ್ಕೆ ನೆಗೆಟಿವ್ ಇದೆ. ಇನ್ನು ಎಲ್ಲೆಲ್ಲಿ ಯಾವ್ಯಾವ ಎಷ್ಟೆಷ್ಟು ಪೋಸ್ಟ್ ಅದಾವ ಅಂತಂದರೆ ಬೆಂಗಳೂರು ನಗರದಲ್ಲಿ ನಗರದಲ್ಲಿ ಮೂವತ್ತೆರಡು ಪೋಸ್ಟ್ಗಳು, ಬೆಂಗಳೂರು ಗ್ರಾಮಾಂತರದಲ್ಲಿ ಮೂವತ್ತ್ನಾಲ್ಕು, ಚಿತ್ರದುರ್ಗದಲ್ಲಿ ಮೂವತ್ತೆರಡು, ಕೋಲಾರದಲ್ಲಿ ನಲವತ್ತೈದು, ತುಮಕೂರು ಎಪ್ಪತ್ತ್ಮೂರು, ರಾಮನಗರ ಐವತ್ತೊಂದು, ಚಿಕ್ಕಬಳ್ಳಾಪುರ ನಲವತ್ತೆರಡು, ಶಿವಮೊಗ್ಗ ಮೂವತ್ತೊಂದು, ಮೈಸೂರು ಅರವತ್ತಾರು, ಚಾಮರಾಜನಗರ ಐವತ್ತೈದು, ಮಂಡ್ಯ ಅರವತ್ತು, ಹಾಸನ ಐವತ್ತು, ಚಿಕ್ಕಮಗಳೂರು ಇಪ್ಪತ್ತ್ಮೂರು, ಕೊಡಗು ಆರು, ಉಡುಪಿ ಇಪ್ಪತ್ತೆರಡು, ದಕ್ಷಿಣ ಕನ್ನಡ ಐವತ್ತು, ಬೆಳಗಾವಿ ಅರವತ್ತ್ನಾಲ್ಕು, ವಿಜಯಪುರ ಏಳು, ಬಾಗಲಕೋಟೆ ಇಪ್ಪತ್ತೆರಡು, ಧಾರವಾಡ ಹನ್ನೆರಡು, ಗದಗ ಮೂವತ್ತು, ಹಾವೇರಿ ಮೂವತ್ತ್ನಾಲ್ಕು, ಉತ್ತರ ಕನ್ನಡ ಎರಡು, ಕೊಪ್ಪಳ ಮೂರು, ಬಳ್ಳಾರಿ ಮೂರು, ಬೀದರ್ ಐದು, ಯಾದಗಿರಿ ಎಂಟು, ವಿಜಯನಗರ ಮೂರು. ಇನ್ನು ಕಲ್ಯಾಣ ಕರ್ನಾಟಕ ಸ್ಥಳೀಯ ವೃಂದದ ಹುದ್ದೆಗಳ ಸಂಖ್ಯೆ ಕಲಬುರಗಿ ಅರವತ್ತೇಳು, ರಾಯಚೂರು ನಾಲ್ಕು, ಕೊಪ್ಪಳ ಹದಿನಾರು, ಬಳ್ಳಾರಿ ಹದಿನಾಲ್ಕು, ಬೀದರ್ ಹತ್ತೊಂಬತ್ತು, ಯಾದಗಿರಿ ಒಂದು, ವಿಜಯನಗರ ಹತ್ತು. ಇವು ಕಲ್ಯಾಣ ಕರ್ನಾಟಕ ವೃಂದದ ಹುದ್ದೆಗಳ ಸಂಖ್ಯೆ. ಇದೆಲ್ಲವೂ ಕೂಡ ಗ್ರಾಮ ಲೆಕ್ಕಿಗ ಅಥವಾ ಗ್ರಾಮ ಆಡಳಿತ ಅಧಿಕಾರಿಯ ನೋಟಿಫಿಕೇಷನ್ನಲ್ಲಿರುವಂಥ ಮಾಹಿತಿ ಆಯಿತು. ನಾಲ್ಕನೇ ತಾರೀಕು ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ. ಅಪ್ಲಿ ಯಾರಾದರೂ ಇಂಟ್ರೆಸ್ಟ್ ಇದ್ದವರು ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲಿಯವರೆಗೆ ಇಲ್ಲಿಯವರೆಗೆ ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.